ನೀರು ಕಾದಾವನ ನೀಲ? ಕಾದಾವಕ್ಕ, ಜಗ್ಗಷ್ಟು ಕೊಡ್ಡಾದಿಟ್ಟು ಕಟ್ಟಿಗೆ ಇಟ್ಟೇನಕ್ಕ ನೀರು ಕಾಯಕ. ಮತ್ತು ನಾಳೆ ಅಮಾಸಿ ಮತ್ತೆ ಎರ್ಕೊಳಂಗಿಲ್ಲಕ್ಕ ಅಮಾಸಿ ದಿನ, ಹಂಗಾಗಿ ಇವತ್ತು ಎರ್ಕೊಂಡ್ರತಿಬ್ರು ಅಂತ ಹೇಳಿ ಜಗ್ಗಷ್ಟು ಕಾಶೇನಕ್ಕ ನೀರು. ನೀ ಎರ್ಕೊಂಡು ಬಾಕ, ನಿಂದಾತಂದು ನಾ ಜಳಕ ಮಾಡ್ತೀನಕ್ಕ, ನಾನು ಎರ್ಕೋತೀನಕ್ಕ. ಮೊದ್ಲು ಎರ್ಕೊಂಬರ್ಬೇಕಿಲ್ವಾ? ಇಲ್ಲಿ ತಗೋಕ, ನಾನು ಲೇಟ್ ಆಕತ್ತೆ, ನೀನೇ ಎರ್ಕೊಂಡು ಬಾಕ, ನಿಂದಾತಂದ್ರೆ ನಾನು ತಲೆ ತೊಳ್ಕೊಂಡು ಬಂದ್ಬಿಡ್ತೇನಕ್ಕ. ಹ್ಞೂ, ನೀವು ಅಮಾಸ್ ದಿನ ಒಂದು ತಲೆ ತೊಳ್ಕೊಳಂಗಿಲ್ಲಲ್ಲ, ನಾವು ಹಿಂದಿನ ದಿನ ತಲೆ ತಲೆ ತೊಳ್ಕೊಂಡಿರ್ತೇವೆ, ಮತ್ತೆ ಎರ್ಕೊಳಂಗಿಲ್ಲ ಅಮಾಸ್ ದಿನ. ನಮ್ಮ ಮನೆಯೊಳಗೆ ಮತ್ತೆ ನಡೆಸ್ಕೊಂತ ಬಂದ ಪದ್ಧತಿ ಅದು, ಅಮಾಸ್ ದಿನ ಎರ್ಕೊಳಂಗಿಲ್ಲ ಯಾರು. ಹಂಗಾಗಿ ಹಿಂದಿನ ದಿನ ತಲೆ ತೊಳ್ಕೊಂಬಿಟ್ರೆ ಮತ್ತೆ ಇದಾಕತಿ. ಮುಂಜಾನೆ ಚಹಾ ಕುಡ್ದಂಗೆ ಅಲ್ಲಿಲ್ವ ನೀಲ, ಆರು ಬಿಟ್ಟಿತ್ತದು. ನೀ ಕರೆದ ಕರದಿ ಮಾಡಿಟ್ಟೆ, ನಾನು ದನಕ್ಕೆ ನೀರು ಕುಡ್ಸಾದಿದ್ನಲ್ಲ, ಇನ್ನೆಲ್ಲಿ ತಡಿ ಒಮ್ಮೆ ಮುಗಿಸೇ ಹೋದ್ರ ಅದನ್ನ ಬರೋರಾಗನ ಆರೇ ಬಿಟ್ಟಿತ್ತು. ನೀ ಬಿಸಿ ಮಾಡ್ಕೊಂಡಿ ಮತ್ತೆಲ್ಲಿ ಬಿಡ ಅಂತ ಹಂಗೆ ಕುಡ್ದು ನೀವ ಈಗ ಬೇಷ್ ಮಾಡಿದ್ ನೋಡಿ ಚಹಾ ಮಾಡಿ, ಕುಡ್ದಂಗೆ ಆಗಿದ್ದಿಲ್ಲ ಮುಂಜಾನೆ. ಹ್ಞೂ ಅಕ್ಕ, ಅದಕ್ಕೆ ಆರಿತ್ತ ಅಂದಲ್ಲ ಅಕ್ಕ, ಅದಕ್ಕೆ ಮತ್ತೆ ಎರ್ಕೊಳಕ್ಕ ಹೆಂಗೋ ಹೊಕ್ಕ ತಡಿ, ಮತ್ತೆ ಕಾಸು ಕೊಟ್ರೆ ಕತ್ ಕುಡ್ದಾರ ಹೊಕ್ಕ ಅಂತಂದು ಕಾಶಿನಕ್ಕ. ಎಲ್ಲರೂ ಬರ್ತಡೇ ವಿಶ್ ಮತ್ತು ಹಾಯ್ ಹೇಳಂತಂದು ಕಮೆಂಟ್ ಬಂದಿದ್ವಿ ರೀ. ನಾನು ಅದಕ್ಕಂದ ಅಂತ ಒಂದು ಸಪ್ರೇಟ್ ವಿಡಿಯೋ ಮಾಡಿ ಹಾಕ್ತೀನಿ ರೀ. ಈ ಕತೆ ಒಳಗೆ ನಾನು ಹೇಳೋದ್ರಿಂದ ರೀ ಎಲ್ಲರೂ ಏನು ಮೆಸೇಜ್ ಮಾಡ್ತೀರಿ, ಕತೆ ನೋಡ್ದಂಗೆ ಆಗಂಗಿಲ್ಲ ರೀ, ಬರೀ ಅದ ಒಂದು ನಿಮಿಷ ಆಗ್ಬಿಡ್ತೈತಿ, ಅದಕ್ಕಂತ ಒಂದು ಸಪ್ರೇಟ್ ವಿಡಿಯೋ ಮಾಡಿಬಿಡ್ರಿ ಅಂತಂದು ಹಿಂದಿನ ಕತೆಗಳೊಳಗೆ ಹೇಳಿದ್ದಿರಿ. ಹಾಗಾಗಿ ನಾನು ಸಪ್ರೇಟ್ ಅದರದ ಅಂತ ಒಂದು ಕತೆ ಮಾಡ್ತೀನಿ ರೀ. ಯಾರೆಲ್ಲ ಹಾಯ್ ಹೇಳ ಅಂತ ಹೇಳಿದ್ರಿ ಮತ್ತು ಹುಟ್ಟುಹಬ್ಬದ ವಿಶ್ ಮಾಡಂತ ಹೇಳಿದ್ರಲ್ಲ, ಆಗ ವಿಡಿಯೋ ಒಳಗೆ ನಾನು ಮಾಡಿ ಹಾಕಿರ್ತೀನಿ ರೀ, ನೀವು ನೋಡ್ಬೋದು. ನಿಮ್ಮ ಮೂಲಕದ ವಿಡಿಯೋ ಏನಾರ ತಲುಪಿತ್ತಂದ್ರೆ ನಂಗೆ ಕಮೆಂಟ್ ಮೂಲಕ ತಿಳಿಸ್ರಿ, ನಮಗೂ ಖುಷಿ ಆಗತ್ತೆ ರೀ. ಇಲ್ಲಿ ಎರ್ಕೊಂಡು ಒಟ್ಟು ಬಿಸ್ಲಿ ಕುಂದ್ರ ಬಾಯವ, ತಂಪು ಹಿಡ್ದಂಗೆ ಆಕತ್ತದ ಅರ್ಧಲಿ ಅಂತಿ ಮೊದ್ಲೇ ಒಂದೆರಡು ಬಿಸ್ಲಿ ಕುಂತ ತಲೆ ಕಾಸ್ಕೊ. ಹ್ಞೂ ಅಕ್ಕ, ಬಿಸ್ಲಿ ಕುಂತ ತಲೆ ಕೂದ್ಲ ಅದು ಆರಿಸ್ಕೊಂತೀನಿ ಅಕ್ಕ. ಕುದುರೆ ಬಲ ಹಾಕೋರ, ಕುದುರೆ ಬಲ ಹಾಕೊಂಡೆ ಅಂದ್ರೆ ಆರ್ತಾವ. ಒಟ್ಟು ಬಿಸ್ಲಿ ಕುಂತು ಆಮೇಲೆ ಸ್ವಲ್ಪ ಆರಿದ್ವು ಅಂದ್ರೆ ಒಂದು ಇದನ್ನ ರಬ್ಬರ್ ಬ್ಯಾಂಡ್ ಹಾಕೊಂಬಿಡ, ಇದಾಕತ್ತ ಆರ್ಕೊಂತಾವ ಸಂಚನ ಅಂದ್ರೆ. ಹಂಗಾರೆ ಹೋಲ ಜಳಕ ಮಾಡಿ ಬರ್ತೇನೆ ನೋಡ ಎರ್ಕೊಂಡ. ಹ್ಞೂ ಅಕ್ಕ, ನೀ ಮಾಡ್ಬಾಕ, ನಿಂದಾದ ನಾನು ಮಾಡ್ಬರ್ತೇನೆ ಅಕ್ಕ. ಅಯ್ಯಯ್ಯ, ಒಲಿ ಮೇಲೆ ಹಾಲು ಹಚ್ಚಿ ಬಂದಿದ್ದೆ, ಇವ ಉಕ್ಕಿದ್ವೇನೇ ಇವ. ಇವ ಜಗ್ಗ ಕಾದಾವು, ಇನ್ನೊಂದು ಎರಡೇ ಕೊಟ್ಟ ಒಗಿತೀನಿ ತಡಿ, ಮತ್ತು ನಾ ಮಾಡಿ ಬರೋರಾಗ ಆರ್ತಾವು. ಇನ್ನೊಂದು ಎರಡು ಕೊಟ್ಟ ಇಟ್ನೆ ಅಂದ್ರೆ ಆಕಿ ಹಾಕೋ ಜಗಕ್ಕೆ ನೀಲಾಗ. ಬೆರ್ಕೆ ಹಾಕೋಬೇಕು, ಭಾಳ ಸುಡ್ತಾವ ನೀರು. ನೀಲ ಬನ್ನಕ್ಕ. ಅಕ್ಕ ಆತ ಜಳಕ? ಹ್ಞೂ ಆತು. ನಾನು ಜಳಕಕ್ಕೆ ಹೋಗೋ ಮುಂದೆ ಮತ್ತೊಂದು ಎರಡು ಕೊಡ್ಡ ಇಟ್ಟಿದ್ ನೋಡಿ, ನೀರು ಜಕ್ಕ ಅದಾವು, ಬೆರ್ಕೆ ಹಾಕೊಂತೇನು ನೋಡಿ, ಭಾಳ ಅದಾವ ನೋಡಿ ನೀರು, ಎರ್ಕೊಂಬಂದ್ಬಿಡುವ ಬಡ ಬಡ. ನಾನು ಪೂಜೆ ಮಾಡ್ತೀನಿ, ನಾನು ಪೂಜೆ ಮಾಡಿ ಒಂದು ತಲೆ ಹಿತ್ತಲ್ದಾಗ ಕುಂತಿರ್ತೀನಿ ಕೂದ್ಲ ಆರ್ಸ್ಕೊಂತ, ಅವ್ರು ಬಿಸ್ಲಿಗೆ ಕುಂತಿರ್ತೇನೆ, ನನಗೂ ಅರ್ಧಲಿ ಎದ್ದಂಗೆ ಆಕತ್, ಮತ್ತೆ ತಂಪು ಹಿಡಿತಂದ್ರೆ ನಾ ಪೂಜೆ ಮಾಡಿ ಹೊರಗೆ ಕುಂತಿರ್ತೇನೆ, ನೀ ಬಾ ಹಂಗಾರೆ ಜಳಕ ಮಾಡಿ. ಹಾಂ ಹ್ಞೂ ಅಕ್ಕ, ಆತ ಅಕ್ಕ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಿಕೆ ದೇವಿ ನಾರಾಯಣ ನಮೋಸ್ತುತೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಎಲ್ಲರಿಗೂ ಒಳ್ಳೇದು ಮಾಡುವ ತಾಯಿ ಲಕ್ಷ್ಮವ್ವ, ಎಲ್ಲರಿಗೂ ಒಳ್ಳೇದು ಮಾಡ್ರಿ ರಾಯರೇ. ಯಾರಿಗೆಲ್ಲ ಕಷ್ಟ ಕಾರ್ಪಣ್ಯಗಳು ಎಲ್ಲ ಎಲ್ಲ ಕಷ್ಟ ಕಾರ್ಪಣ್ಯ ದೂರ ಮಾಡಿ ಅವ್ರು ಅಂದುಕೊಂಡಂಥ ಕೆಲಸ ಕಾರ್ಯಗಳೆಲ್ಲ ನೆರವೇರ್ಲಿಪ್ಪ. ಎಲ್ಲರಿಗೂ ಒಳ್ಳೇದು ಮಾಡಿ. ಸರ್ವೇ ಜನ ಸುಖಿನೋ ಭವಂತು.
ಬಿಸಿಲು ಚುರು ಚುರು ಅಂತತ್ ನೋಡು. ಎರ್ಕೊಂಡು ಇಂಥ ಬಿಸಿಲಿಗೆ ಒಂದು ಹದಿನೈದು ನಿಮಿಷ ಕುಂತ್ವಿ ಅಂದ್ರೆ ಕೂದಲೆಲ್ಲ ಚೊಕ್ಕ ಆರೇ ಬಿಡ್ತಾವು. ಏನು ಇವಾಗ ಕಮಲಕ್ಕೆ ಹಿಂಗೆ ಕುಂತ ಅನ್ನಕ್ಕೆ ಹೋಗ್ಬೇಡ್ರಿ. ಎರ್ಕೊಂಡಿದ್ನಲ್ರಿ ತಲೆ ತಂಪಿಡ್ದಂಗೆ ಆಕತ್ತಂತ ಹೇಳಿ ಒಂದು ಈಟ್ ಬಿಸಿಲಿಗೆ ಕುಂತೇನ್ರಿ. ಬಿಸಿಲಿಗೆ ಕುಂದ್ರೋದ್ರಿಂದ ರೀ ತಲೆ ತಂಪಿಡಂಗಿಲ್ಲ, ದೌಡ್ ಕೂದ್ಲಾರ್ತಾವು. ಆಮೇಲೆ ಹಿಂಗೆ ಅರ್ಧೇಲಿ ತಲೆ ಹಿಂಗೆ ಯಾರಿಗಾರ ನುಸುದು ಅದು ಇರ್ತೈತಲ್ರಿ, ಒಂಚೂರು ಹಿಂಗೆ ಎರ್ಕೊಂಡಾಗ ಸ್ವಲ್ಪ ಬಿಸಿಲು ಕಾಸ್ರಿ ತಲೆ ಅಂದ್ರೆ ಒಂಚೂರು ಕೂದ್ಲ ದೌಡ್ ಆರಿದ್ವು ಅಂದ್ರೆ ತಲೆ ತಂಪಿಡಂಗಿಲ್ಲ ರೀ. ನಾನಂಕ್ರ ಹಿಂಗೆ ಮಾಡ್ತೇನೆ ನೋಡ್ರಿ. ಕೂದ್ಲ ಆರ್ದಂಗೆ ಅದು ತುರ್ಬ ಹಾಕೊಂಡ್ಬಿಡ್ತೇನೆ ತಡಿ ಬಾ, ಇವ ಗಾವ್ ಆಗುದಿಲ್ಲ. ಅಲ್ಲ ನಾಳೆ ಅಮಾಸಿ ಬದ್ನಿಕಾಯಿ ಬರ್ತಾ ಅಂತಂದು ಹಾದಿಕಾಗತ್ತೆ ಎರಡು ದಿನ ಆತು, ಯಾಕ ಹಾಯವಲ್ಲ. ಇನ್ನು ನಾಳೆ ತಲೆ ಹೊತ್ತು ಬರ್ತಾಳೆ ಏನು ಮಾಡ್ತಾಳ, ಇಲ್ಲೇ ಕುಂದಿರ್ತೀನಿ ತಡಿ ಬಾಕಲ್ದ ಬಂದ್ ಬಂದ್ರೆ ತೊಗೊಳಕ್ ಬರ್ತೈತಿ. ಕಮಲಕ್ಕ ಬಾರಾಗಿರ್ಜಿ ಬದ್ನಿಕಾಯಿ ತಗೋತೀನ ಬಂದಾವ ನೋಡು. ಓ ಯಾಕೆದ ಹಾದಿ ಕಾಯ್ಕೊಂತ ಕುಂತೇನೆ, ಇವ ನಾಳೆ ಅಮಾಸಿ ಬದ್ನಿಕಾಯಿ ಬೇಕು, ಹಂಗಾಗಿ ಎರ್ಕೊಂಡಿದ್ದೆ ಇಲ್ಲೇ ಕುಂತೇನೆ ನೋಡಿ ಬಿಸಿಲಿಗೆ, ಬಂದ್ರೆ ತೊಗೊಂಡ್ರ ತಡಿ ಅಂತ ಹೇಳಿ. ಎಲ್ಲದಾಳ ಬಂದಾಣ ಬಂದಾತ ಮ್ಯಾಗಿನ ಓಣಿಗೆ ಹೋಗ್ಯಾಳ ಆಯ್ತಾ ಬಾ ಅಂತ ಹೇಳೇನಿ. ಯಾವ ಬಂದ್ರ ಹೊಟ್ಟಿಲ್ ಕಳಸ ಗಿರ್ಜವ ಹೇಳೇನಿ ಕಮಲಕ್ಕರ್ ಮನೆ ಕಡೆ ಬಾರ್ವಾ, ನಾವು ಇಷ್ಟರಲ್ಲೇ ತಗೋತೀವಿ ಅಂತ ಹೇಳೇನಿ. ಕಮಲಕ್ಕ ಬರ್ತಾ ಅಂತ. ಹೌದಾ ಹಂಗಾರ ಇಲ್ಲೇ ಕುಂದ್ರ ಹಂಗಾರ ಬಂದ್ರೆ ತೊಗೊಂಡು ಹೋಗಿ ಅಂತ. ಮತ್ತೆ ನಾಳೆ ಹೆಂಗೂ ಅಮಾಸಿಗೆ ಬೇಕಲ್ಲ. ಹ್ಞೂ ನಯವ ಕಮಲಕ್ಕ, ಅಮಾಸಿಗೆ ಬದ್ನಿಕಾಯಿ ಎಲ್ಲಿ ನಡೀದೇ ಇಲ್ಲ, ಎಡಿಗೆ ಬೇಕಲ್ಲ. ನಾನು ಇಲ್ಲೇ ಕುಂದಿರ್ತೀನಿ ತಡಿ, ಒಳಗೆ ಹೋದ್ನೆ ಅಂದ್ರೆ ನಮ್ಗೆ ಕೇಳೋದೇ ಇಲ್ಲ ಆಕಿ ಒದರಿದ್ದು, ಇಲ್ಲೇ ಕುಂತು ತೊಗೊಂಡ ಹೋಗ್ತೀನಿ ತಡಿ. ಕುಂದ್ರ ಕುಂದ್ರ ತೊಗೊಂಡು ಹೋಗಿ ಅಂತ. ಕೆಲಸ ಆತ ಕಮಲಕ್ಕ ನಿಮ್ದು? ಕೆಲಸ ಆಗಿತ್ವಾ ಎಲ್ಲ ಆಗಿತ್ತಾ? ಇದು ನಾಳೆ ಅಮಾಸಿ, ಮತ್ತು ಅಮಾಸಿ ದಿನ ಎರ್ಕೊಳಂಗೇ ಇಲ್ಲ ನಾವು, ಹಿಂದಿನ ದಿನ ಎರ್ಕೊಂತೀವಿ. ಹಾಗಾಗಿ ತಲೆ ತೊಗೊಂಡ್ರು ಬಿಸ್ಲಿಗೆ ಕುಂತಿದ್ದೆ. ನೀಲಾನು ಹೋಗ್ಯಾಳ, ಆಕಿನೂ ಎರ್ಕೋತಾಳ, ಎರ್ಕೊಳಕ್ ಒಂದು ಜಾಗಕ್ಕೆ ಹೋದ್ಲ. ಹಂಗೆ ನಾನು ಬಂದು ಕೂಲಾರ್ಸ್ಕೊಂಡಂಗಾಕತಿ. ಕೀ ಬದ್ನಿಕಾಯಿ ಬಂದ್ರೆ ತೊಗೊಂಡ್ರತ ಅಂತ ಇಲ್ಲೇ ಕುಂತ್ನಿವ. ಬಂದ ಅಂದೆಲ್ಲ ಚಲೋ ಆತು ಬಿಡು ತೊಗೊಂಡ್ರತ. ಹ್ಞೂ ಕಮಲಕ್ಕ, ನಾಳೆ ಬುಧವಾರ ಸಂತಿ, ಸಂತಿಗೆ ಹೋಗ್ಬೇಕಂತಂದ್ರೆ ನಾಳೆ ಅಮಾಸಿ ಹೋಗೋಂಗಿಲ್ಲ. ಮತ್ತು ಇನ್ನು ಇನ್ನು ಮುಂದಿನ ಬುಧವಾರ ಏನು ತೊಗೊಳೋದು. ಮತ್ತು ಗಂಡು ಮಕ್ಳಿಗೆ ಎದುರು ಒದ್ರಾಡ್ಕೊಂತ ನಿಂದಿರ್ತಾರೆ, ಬಂದಲ್ಲಿ ತೊಗೊಳಂಗಿಲ್ಲ ಬಿಡಂಗಿಲ್ಲ ನೀವು ಅಂತೇಳಿ ಬಂದು ಚಲೋ ಮಾಡ್ಯಾಳ. ಹಂಗೇನು ಬಿಡೋದಿಲ್ಲ ಆಕಿ, ಹಿಂಗೇನಾರ ಅಮಾಸಿ ಇದ್ದಾಗ ಮುಂದೆ ಬಂದು ಕೊಟ್ಟು ಹೋಕ್ಕಳ. ಕೆಲಸ ಆತಾರಿ ಗಿರ್ಜಕರ? ಕೆಲಸ ಅಥವಾ ನೀಲ ಎರ್ಕೊಳಕ್ ಹೋಗಿದ್ದೆ ಅಂತಲ್ಲ ಕಮಲಕ್ಕನ ಕೇಳಿದ್ನೆ, ಜಳಕಕ್ಕೆ ಹೋಗ್ಯಾಳ ಅಂತಂದ್ಲ. ಬಾ ಆಯ್ತಾ ಕುಂದ್ರ ಬಾ, ಬಿಸಿಲೈತಿ ಕೂದ್ಲಾರ್ತಾವ. ಹೇಳ್ರಿ ಗಿರ್ಜಕರ, ಇಲ್ಲಿ ಕುಂದಿರ್ತೇನೆ. ಸ್ವಚ್ಛಂಗ ಒರೆಸ್ಕೊ, ಇಲ್ಲಂದ್ರ ವಸ್ತ್ರ ಕೊಡಿಲ್ಲ ಒರೆಸ್ತೀನಿ. ನೀರು ಹೋಗುವಂಗ ಸ್ವಚ್ಛಂಗ ಜಾಡಿಸ್ಕೊಂಡು ಇಲ್ಲಿ ಕುಂದ್ರ ಬಾ, ಆರ್ತಾವ ನನ್ನ ಕೂದ್ಲಾರೇ ಬಿಟ್ಟು. ಅಕ್ಕ ಕುಂದಿರ್ತೇನಕ್ಕ, ಇಲ್ಲೇ ರಬ್ಬರ್ ಬ್ಯಾಂಡ್ ಹಾಕೇನೋ ಹಾಕೊಂಡನಕ್ಕ, ಕುದುರೆ ಬಲ್ಲ ಆರ್ತಾವಕ್ಕ. ಅಷ್ಟ ಆಗೈತೆ ಗಿರ್ಜಕ್ ನಿಮ್ದು? ಅಷ್ಟ ಆಗಿತ್ವ ನೀಲ. ಬದ್ನಿಕಾಯಿ ಹಾಕಿ ಬಂದಿದ್ಲ, ಅದು ಕಮಲಕ್ ತಗೋತೀನಂತಂದು ಕೇಳಾಕತ್ ಬಂದೆ. ಇಲ್ಲೇ ನಿಮ್ಮ ಮನೆ ಕಡೆ ಬಾ ಅಂತ ಹೇಳೇನಿ. ನಮ್ಮ ಮನೆಗೆ ಒಳಗೆ ಹೋದ್ರೆ ಕೇಳೋದಿಲ್ವ, ಹಿಂದೆ ಹಿತ್ತಲ್ದಾಗ ಅದು ಇದ್ನಿ ಅಂದ್ರೆ ಹಂಗಾಗಿ ತೊಗೊಂಡು ಹೋದ್ರತಂತ ಇಲ್ಲೇ ಕುಂತಿದ್ ನೋಡು. ಹ್ಞೂ ಗಿರ್ಜಕ್ಕ, ನಾವು ಅವ್ರದ್ದು ಹಾದಿ ಕಾಯಕತ್ತಿದ್ವಿ ನೋಡ್ರಿ. ಮತ್ತು ನಾಳೆ ಬೇಕಾರೆ ಅಮಾಸಿಗೆ. ಮುಂಜೆ ಶಾಲೆಗೆ ಹೋಗ್ಯಾನನ್ರಿ? ಹೋಗ್ಯಾನೇವ, ಮುಂಜಾನೆ ಯಾವತ್ಲೆ ಅವ್ರದೊಂದು ಕಳ್ಸುತನ ಕೆಲಸ ಏನಾಗಂಗಿಲ್ಲ ನೋಡಿ ಹೋಗ್ಯಾನ. ಬದ್ನಿಕಾಯಿ ರೀ ಅಕ್ಕರ, ಬದ್ನಿಕಾಯಿ ಬಾರ ಯವ್ವ, ಏನ್ ಬೇಡಿಕೆಗೆ ಯವ್ವ ನೀನು ಬಾ ತಗೋತೀವಿ ಬಾ, ನಿನ್ನ ಸಂಬಂಧ ದಾರಿ ಕಾಯ್ಕೊತ ಕುಂತೇವಿ. ರೀ ಅಕ್ಕರ, ನಿನ್ನೆ ಬಂದು ಕೊಟ್ಟು ಹೋಗ್ಬೇಕಂದೆ, ನಂದು ಒಂಚೂರು ಕೆಲಸ ಇತ್ತು ಊರಿಗೆ, ಅಲ್ಲಿ ಇಲ್ಲಿ ಅಡ್ಡಾಡಕತ್ನಿ, ಮತ್ತು ಕಾಯಂ ಬರ್ತೇನಲ್ರಿ, ಹಂಗಾಗಿ ಇವತ್ತು ಹಾದು ಕೊಟ್ಟ ಬಂದ್ರಾತಂತ ಹೇಳಿ ಬನ್ನಿರಿ. ಬಾರ ಯವ್ವ ಬಾ ತಗೋತೀವಿ ನಾವು, ಇಳಿಸ್ ಪುಟ್ಟಿನಿ.
ಶಿವ, ಏನು ಬಿಸಿಲು ಐತ್ರಿ ಅಕ್ಕಾರ ಎಲ್ಲರ. ಏನ್ ಚಲೋ ಆತ್ವಾ, ಇನ್ ಬಿಸಿಲು ಹಚ್ಚಿ ಹೊಡಿತೈತಿ. ಇನ್ನು ಎಷ್ಟು ಕೊಡ್ಲಿ ಅಕ್ಕ ಬದ್ನಿಕಾಯಿ ನಿಮಗೆ? ಅವ ಚಲೋ ಹಚ್ಚ, ಹುಳಕ್ಕೆ ಪಳಕ್ಕೆ ಹಚ್ಚಬೇಡ ನೀನು. ಸರ ತೋಟದಾಗಿನೂ ರೀ ಇವು ಚಲೋವ ಏನಾಗಿಲ್ಲ, ಮುಳುಗಾಯಿ ಬದ್ನಿಕಾಯಿ ಅಂತ ಚಲೋ ಅದಾವು. ತಗೊಂಡ್ ನೋಡ್ರಿ, ಕೊಬ್ಬರಿ ಕೊಬ್ಬರಿ ತಿಂದಂಗ ಆಕತಿ ಪಲ್ಯನ. ಹೆಂಗ್ ಕೊಟ್ಟಿವಿ ಬದ್ನಿಕಾಯಿ? ಹತ್ತು ರೂಪಾಯಿ ಕೆ ಜಿ ರೀ ಅಕ್ಕಾರ. ಅಯ್ಯೋ, ಐವತ್ತು ಅಲ್ಲೇನೆ? ಹಗ್ಗ ನೀನು ಮೂವತ್ತು ಮಾಡ್ಕೊಡು. ಏ ಬರಲ್ರಿ ಅಕ್ಕಾರ, ತುಟ್ಟಿ ಅದಾವ ಬದ್ನಿಕಾಯಿ, ಬರಂಗಿಲ್ಲ. ಅಯ್ಯ, ಕಾಯಂ ತಗೊಳ್ಳೋರು ಅಂತ ಹಿಂಗೆ ಮಾಡ್ತಿಲ್ಲ ನೀನು, ಕೊಡು ಬರ್ತಾವು. ಸರ ನಾ ಮೂವತ್ತೈದು, ಐದು ರೂಪಾಯಿ ಕಮ್ಮಿ ಕೊಡ್ರಿ, ಮೂವತ್ತೈದು ರೂಪಾಯಿ ನೋಡ್ರಿ. ಮೂವತ್ತು ರೂಪಾಯಿ ಮಾಡೇವ, ಇರೋದ ಅಷ್ಟು ತಂದೇನ ರೊಕ್ಕನ. ಬರಂಗಿಲ್ಲ ರೀ ಅಕ್ಕಾರ, ನಮಗೂ ಇದು ಗಿಟ್ಬೇಕ ಬ್ಯಾಡ್ರಿ, ಬರೋದಿಲ್ಲ ರೀ ಅಕ್ಕಾರ. ನೀವು ಇನ್ನೊಮ್ಮೆ ಬಂದಾಗ ಕೊಡ್ರಿ, ಇನ್ನು ಐದು ರೂಪಾಯಿ ಇನ್ನೊಮ್ಮೆ ಬಂದಾಗ ಕೊಡ್ರಿ, ಬಂದ ಬರ್ತೇನಲ್ಲ. ಆತ್ ಕೊಡು, ಸರದ್ ಕೊಡೋದಿಲ್ಲ ಬಿಡೋದಿಲ್ಲ ನೀನು ಅಂಕರ. ಟೈಮ್ ತಗೊಳ್ಳೋರಂತಕ ಹಿಂಗೆ ಮಾಡ್ತೀರಿ ನೀವು. ನೋಡ್ರಿ ಅಕ್ಕಾರ ಹೆಂಗದಾವ ಬದ್ನಿಕಾಯಿ. ಬದ್ನಿಕಾಯಿ ಚಲೋ ಇರ್ಲಿಕ್ಕಂದ್ರೆ ನೀವು ಹೇಳೋ ರೇಟಿಗೆ ಇನ್ನೂ ಕಡಿಮೆನೇ ಕೊಟ್ಟೋಕಿದ್ನೆ ನೋಡ್ರಿ, ನೀವೇ ನೋಡ್ರಿ, ಆರಿಸ್ಕೊರಿ ಅಕ್ಕಾರ. ಹ್ಞೂ ಬೇಷ್ ಅದಾವ ಬದ್ನಿಕಾಯಿ, ಚಲೋ ಅದಾವ ನೋಡಿ ಮುಳುಗಾಯಿ. ತೋಟದಾಗಿನು ನೀವು? ಹ್ಞೂ ರೀ, ನಮ್ಮ ಊರಾಗ ತೋಟದಾಗ ಮಾಡ್ಯಾರ್ರಿ ಬದ್ನಿಕಾಯಿ, ಸೌತೆಕಾಯಿ ಹಿಂಗೆಲ್ಲ ಮಾಡ್ಯಾರ. ನಾ ಬದ್ನಿಕಾಯಿ ಅಷ್ಟ ತರ್ತೇನೆ ರೀ ಅಕ್ಕಾರ. ಏ ಸೌತೆಕಾಯಿ ತರಬಾರ್ದನ, ತೋಟದಾಗ ಬೆಳೆದಿದ್ದು ಚಲೋ ಇರ್ತಾವು. ಹೌದಾ, ತೊಂತಿದ್ರೇನ್ರಿ ಅಕ್ಕಾರ? ಮುಂದಿನ ವಾರ ಬರ್ತೇನಲ್ಲ, ಅವಾಗ ಸೌತೆಕಾಯಿ ಬದ್ನಿಕಾಯಿ ಅಷ್ಟು ಕೂಡೆ ತರ್ತೇನೆ ತೋರಿ. ತೊಂಬ ತೊಂಬ, ಪಲ್ಯ ಅದು ಚಲೋ ಆಕತಿ ನಮಗೂ. ಸೌತೆಕಾಯಿ ಪಲ್ಯ ನಮ್ಮ ಮನೆ ಬೇಕು, ತೊಂಬ. ಬರ್ತೇನೆ ನೋಡ್ರಿ ಅಕ್ಕಾರ. ಒಂದು ಕಿಲೋ ಕೊಡುವ, ಒಂದು ಪಾವು ಕಿಲೋ ಅಟ್ಟ ಕೊಡುವ. ಎಲ್ಲಿ ಮಾತು ನೀ ಬಂದ ರೊಕ್ಕ ಕೊಡಕೋಲಿ, ಈಗ ಕೊಟ್ಬಿಡು ಒಂದು ಪಾವು ಕಿಲೋ. ಕೊಡು ಹಚ್ಚ ನೀನು, ಚಲೋ ಒಂದು ಹಚ್ಚ ಹೆಚ್ಚಿಗೆ, ಹಿಂಗ್ಯಾಕೆ ಮಾಡ್ತಿ? ಯಾಕಾರ ನೋಡ ಚಕ್ ಏನೈತ್ರಿ, ತೂಕ ಎಷ್ಟು ಇರ್ತೈತೆ ಅಷ್ಟು ಕೊಡ್ತೇನೆ. ನೋಡ್ ನೋಡಲ್ ತೂಕನ, ಇನ್ನೂ ಒಂದು ಹಿಡಿತೈತಿ ನೋಡಿ, ಇಲ್ಲ ಹಾಕಿ ಇನ್ನೊಂದು. ಇಲ್ರಿ ಅಕ್ಕಾರ, ನೋಡ್ರಿ ನೋಡ್ರಿ ನೋಡ್ರಿ, ಸಮಯ ಹೆಂಗೆ ಬಂದತ್ ನೋಡು, ಎಲ್ಲಿ ತೂಕ ಹಿಡಿತೈತ್ರಿ. ಇನ್ನೂ ಒಂದು ಹೆಚ್ಚಿಗೆ ಹಾಕಿ ನಾನು. ತೋರಿ ಅಕ್ಕಾರ, ಒಂದು ಕಿಲೋ ಅದ ನೋಡು. ನೀವು ಒಂದು ಕಿಲೋ ಹಚ್ಕೋರಿ, ಚಲೋ ಅದ ನೋಡು. ಗಿರ್ಜಿ ಚಲೋ ಅದ ನೋಡ್ಲಿ, ಎಂತ ಚಲೋ ಅದಾವು, ಹಚ್ಕೊಂಡ್ಬಿಡು, ನಾ ಕೊಡ್ತೇನೆ, ಮತ್ತೆ ಇದ್ದ ಕೊಡಿ ಅಂತ ರೊಕ್ಕನ. ಕೊಡ್ತೀಯಾ ಕಮಲಕ್ಕ? ಹ್ಞೂ ಹಚ್ಚು ಹಂಗಾರೆ, ನನಗೂ ಒಂದು ಕಿಲೋ ಹಚ್ಚು. ನೋಡಲ್ಲೇ ತೂಕ ನೋಡಲೇ ಅಕ್ಕ, ನೋಡಲ್ಲ ಹೊಟ್ಟೆ. ಏ ನೋಡ್ರಿ ಅಕ್ಕಾರ, ನೋಡಿ ಎಲ್ಲೇ ತೂಕ ಇದೆ, ಕರೆಕ್ಟ್ ಹಚ್ಚ ನೋಡ್ರಿ. ದೊಡ್ಡ ಬಿಟ್ಟಿರ್ತೇನೆ ಅಕ್ಕ ಮುಂಜಾನೆ ಇವನ್ನೆಲ್ಲ ಕಾಯಿಪಲ್ಯ ಮಾರಾಕದು. ಹ್ಞೂ ರೀ ಅಕ್ಕಾರ, ಮುಂಜಾನೆ ನೋಟ್ ಅಡುಗೆ ಮಾಡಿಟ್ಟು ಮನ್ಯಾಗ ಹುಡುಗರಿಗೆ ಅದು ಮಾಡಿಟ್ಟು ಏಳುವರೆಗೆ ಐತ್ರಿ ಬಸ್ ಬಸ್ ನಮ್ಮ ಊರಿಗೆ, ಊರಿದ್ದ ಇಲ್ಲಿ ಬಿಟ್ಬಿಡ್ತೇನೆ ರೀ. ಮಾರ್ಕೊಂಡು ಹನ್ನೆರಡುವರೆ ಒಂದು ಎರಡು ಗಂಟೆಗೆ ಹೋಗ್ಬಿಡ್ತೇನೆ ರೀ ಊರಿಗೆ. ಏನು ಬಿಡ್ರಿ ಅಕ್ಕಾರ, ಮಾರುವಾರ್ದು ಏನು ಕೇಳ್ತೀರಿ, ಹೊತ್ತು ಮಾರ್ತೀವಿ, ಕೊಡುವಾರ ಕೊಡ್ತಿರ್ತಾರ, ಒಮ್ಮೊಮ್ಮೆ ಕಡಿಗೆ ಕಡಿಮೆ ಕೊಡ್ತಾರ, ಒಮ್ಮೆ ನಾವು ಹೇಳ್ದಷ್ಟು ಕೊಡ್ತಾರ, ನಮಗೂ ಗಿಟ್ಟಂಗಿಲ್ಲ ರೀ. ಹಂಗೆ ಹೋಗುದ್ರಿ, ಮತ್ತು ಜೀವನ ಹೊಟ್ಟೆ ಪಾಡ ನಡೆಸ್ಬೇಕಲ್ರಿ ಹಂಗಾರ. ಹೌದು ಬಿಡ, ಎಲ್ಲಾರ್ದು ಒಂದೊಂಥರ ಜೀವನ. ಹಂಗೆ ಏನು ಮಾಡೋದು, ದುಡ್ಕೊಂಡು ತಿನ್ನೋದು. ನೀವು ಹಿಂಗೆ ಮಾರ್ತೀರಿ ಕಾಯಿಪಲ್ಯ, ನಾವು ಹೊಲ್ದಾಗ ದುಡಿತೀವಿ ನೋಡುವ. ನಮ್ದು ಏನು ಕೇಳ್ತೇವ, ನಾವು ಹೊಲಕ್ಕೆ ಹೋಗುದ, ಹೊಲಕ್ಕೆ ಹೋಗಿ ದುಡ್ದಾಗ ನೋಡುವ ನಾವು ಗಂಡ ಹೆಂಡ್ತಿ ಯಾರ್ದು ಕಳೆ ಹೊಲ್ದಾಗ ಏನಾರ ಇದ್ರೆ ಕೆಲಸ ಇದ್ರೆ ಹೋಗ್ತೀವಿ ನಾವು. ಹೌದ್ರಿ ಅಕ್ಕ, ನಡಿಬೇಕಲ್ರಿ ಹೊಟ್ಟೆ ಪಾಡ, ಮತ್ತೆ ಏನು ಮಾಡೋದು, ಬಂದಂಗೆ ಹೋಗುದರಿ. ದುಡ್ಕೊಂಡು ತಿಂದ್ರೆ ಏನೈತ್ರಿ, ಹೌದಿಲ್ರಿ? ಹೌದು ಬಾ, ದುಡ್ಕೊಂಡು ತಿಂದ್ರೆ ಏನೈತಿ. ಚಂದಾಗ ಹೊಟ್ಟೆನತ್ತಿ ನೋಡ್ಕೊಂಡು ಗಂಡ ಮಕ್ಕಳು ನಾವು ಚಂದ ಹೊಟ್ಟೆನತ್ತಿ ನೋಡ್ಕೊಂಡು ಚಂದಾಗ ಮೂರತ್ತು ಊಟಕ್ಕೆ ದೇವ್ರು ಕಮ್ಮಿ ಮಾಡ್ಲಾರ್ದಂಗಿಟ್ರೆ ಮತ್ತೇನು ಆ ಜೀವನದಾಗ ಏನಾರ ಯಾಕರ. ಇದ ಮೂರು ಹೊತ್ತಿಂದ ಕಲ್ಲಾರಿ ಇಷ್ಟೆಲ್ಲ ಬಡ್ದಾಡೋದು ಜೀವ್ರಿ ಇದು. ಅದಾವ್ರಿ ಬದ್ನಿಕಾಯಿ ಚಲೋ ಕೊಡ್ತಾರೆ ಯಾಕರ ಅವ್ರು, ಹಾಗಾಗಿ ತೊಗೊಂಡಿರ್ತೇವೆ ರೀ. ತೊಗೊಂಡು ಹಿಂಗೆಲ್ಲ ಊರು ಊರಿಗೆ ಹೋಗಿ ಒಮ್ಮೆ ಇಲ್ಲಿ ಬರ್ತೇನೆ ರೀ. ಇನ್ನೊಮ್ಮೆ ನಮ್ದು ಇನ್ನೊಂದು ಬಾಜುಕಿಂದ ದೂರ ಐತಿ, ಅಲ್ಲಿ ಹೋಗಿ ಮಾರ್ಕೊಂಡು ಬರ್ತೇನೆ ರೀ. ನಡ್ದತ್ರಿ ಹಂಗೆ ಹೊಟ್ಟೆ ಪಾಡು. ಮತ್ತೆ ಏನು ಮಾಡೋದ್ರಿ, ಹುಡುಗರು ಸಾಲಿಗೆ ಕಳ್ಸೋದು ಅವು ಆ ಇದು ಅಂತಂದು ಗೌರ್ಮೆಂಟ್ ಸಾಲಿಗೆ ಹಚ್ಚೇವಂದ್ರೆ ಮ್ಯಾಗಿಂದ ಏನ್ರ ಖರ್ಚು ಇರ್ತೈತಲ್ರಿ ಅಕ್ಕಾರ. ಹೌದು, ಇರ್ತೈತಿ ಇರ್ತೈತಿ ಖರ್ಚು. ಮನೆ ಅಂದ್ಮ್ಯಾಗ ಖರ್ಚು ಇರುದವ. ಒಂದು ಈಗ ಬ್ಯಾಳೆ ಅಂತ ತೊಗೊಳೋದಿರ್ತೈತಿ, ಒಂದು ಬೆಲ್ಲ ಅಂತ ತೊಗೊಳೋದಿರ್ತೈತಿ, ಒಂದು ಸಕ್ಕರೆ ತೊಗೊಳೋದಿರ್ತೈತಿ, ಸಾಸ್ವಿ, ಜೀರಿಗೆ, ಖಾರ, ಎಣ್ಣೆ ಬೇಕಲ್ವ ಜೀವನಕ್ಕೆ ಮತ್ತೆ. ಹೌದ್ರಿ ಅಕ್ಕಾರ. ಹಾಗಾಗಿ ನೋಡ್ರಿ ನಾವು ಮತ್ತೆ ಹೊತ್ತು ಮಾರೋದ್ರಿ. ನನ್ನ ಗಂಡಲ್ಲೇ ಹಿಂಗೆ ಎಲ್ಲಾರ ಕೆಲಸ ಹೊಲ್ದಾಗ ಅದಿದ್ರ ಅಲ್ಲಿ ಹೊಕ್ಕನ ರೀ. ನಾನು ಹಿಂಗೆ ಹೊಟ್ಟೆ ಕಾಯಿಪಲ್ಲೆ ಮಾರ್ಕೊಂಡು ಹೊಕ್ಕೇನ್ರಿ ಅಕ್ಕಾರ. ನಾಳೆ ಅಮಾಸೆ ರೀ, ಹಾಗಾಗಿ ಬದ್ನಿಕಾಯಿ ಬೇಕಾಗಿದ್ದು ತೊಗೊಳಕತ್ತಿದ್ವಿ ರೀ. ಇವತ್ತಿನ ಕತೆ ಯಾರಿಗೆಲ್ಲ ಇಷ್ಟ ಆಯ್ತು ಕಮೆಂಟ್ ಮೂಲಕ ತಿಳಿಸ್ರಿ. ಆ, ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡಾತಿರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ವಿಶ್ ಮಾಡಂತ ಕಮೆಂಟ್ ಬರತ್ತವಲ್ರಿ, ನಾನು ಅದಕ್ಕಾದಂಥ ಒಂದು ಸಪ್ರೇಟ್ ವಿಡಿಯೋ ಮಾಡ್ತೀನಿ ರೀ, ನೋಡ್ರಿ. ಆ, ಯಾರೆಲ್ಲ ವಿಶ್ ಮಾಡಂತ ಹಾಯ್ ಅಂತ ಹೇಳಿದ್ರಿ, ಆ, ನಾನು ಇನ್ನೊಂದು ಕತೆ ಒಳಗೆ ಹಾಕ್ತೀನಿ ರೀ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ಬೇಕಂತ ಕೇಳಾಕತ್ತೀನಿ ರೀ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.